ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಈ ದಿವಸ ಕಿಡ್ನಿನಲ್ಲಿ ಆಗ್ತಕ್ಕಂಥ ಸಮಸ್ಯೆ, ಕಿಡ್ನಿನಲ್ಲಿ ಉರಿ, ನಾವು ಯೂರಿನ್ ಪಾಸ್ ಮಾಡಬೇಕಾದ್ರೆ ಉರಿ ಬರ್ತಕ್ಕಂಥದ್ದು ಹಾಗೂ ಕಿಡ್ನಿನಲ್ಲಿ ಕಲ್ಲಿದೆ ಅಂತ ನಮಗೆ ಗೊತ್ತಾದಾಗ ಈ ಎಲ್ಲ ಸಮಸ್ಯೆಗಳಿಗೂ ಒಂದು ಸರಳವಾದ ಒಂದು ಮನೆಮದ್ದು ಏನಂತಂದರೆ, ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ದಾರಿನಲ್ಲಿ ಆ ಹುಲ್ಲಿನ ಜೊತೆ ಜೊತೆಗೆ ಬೆಳೆದು ನಿಂತಿರುತ್ತೆ ನೆಗ್ಗಲ ಮುಳ್ಳು. ಈ ನೆಗ್ಗಲ ಮುಳ್ಳನ್ನು ತಂದು ಸಂಪೂರ್ಣವಾಗಿ ಆ ನೆಗ್ಗಲ ಮುಳ್ಳಿನ ಆ ಒಂದು ಆ ಬೇರು, ಕಾಂಡ, ಸೊಪ್ಪು ಎಲ್ಲವನ್ನು ತಂದು ಅದನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು, ಶುದ್ಧವಾದ ನೀರಿನಲ್ಲಿ ತೊಳೆದು ಅದನ್ನು ಏನು ಮಾಡಬೇಕಂತಂದರೆ ಒಣಗಿಸಿ ಇಡಬೇಕು. ಆ ಶುದ್ಧವಾದ ನೀರಿನಲ್ಲಿ ತೊಳೆದು ಒಣಗಿಸ್ಬೇಕು. ಒಣಗಿಸಿ ಇಟ್ಟಂಥ ಈ ಒಂದು ಸಂಪೂರ್ಣವಾದ ಸಸ್ಯವನ್ನು ಏನು ಮಾಡಬೇಕಂತಂದರೆ ಪುಡಿ ಮಾಡ್ಕೋಬೇಕು. ಚೆನ್ನಾಗಿ ಪುಡಿ ಮಾಡಿ ಅದರ ಜೊತೆಗೆ ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆಯನ್ನು ಮಿಶ್ರಣ ಮಾಡಬೇಕು. ಪುಡಿ ಮಾಡಿ ಪುಡಿ ಮಾಡಿ ಮಿಶ್ರಣವನ್ನು ಮಾಡಿಕೊಂಡು ಪ್ರತಿ ಸಾರಿ ನಾವು ಏನಕ್ಕೆ ಗಾಜಿನ ಶೀಶವನ್ನು ಬಳಸಿ ಅಂತ ಹೇಳ್ತೀವಿ ಅಂತಂದರೆ, ಸೊ ಇದರಲ್ಲಿ ನಾವು ಶೇಖರಣೆ ಮಾಡಿಟ್ಟಂಥ ಪದಾರ್ಥಗಳು ತುಂಬ ತಿಂಗಳುಗಳ ಕಾಲ ಬಾಳಿಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇದರಲ್ಲಿ ಇದರ ಒಳಗಡೆ ಯಾವುದೇ ರೀತಿ ಗಾಳಿ ಹೋಗದೇ ಇರತಕ್ಕಂಥ ಜಾಗ ಇರೋದ್ರಿಂದ ಇದು ತುಂಬ ತಿಂಗಳುಗಳ ಕಾಲ ನಾವು ಇದನ್ನು ಶೇಖರಣೆ ಮಾಡಿ ಇಡ್ಬೋದು. ಸ್ನೇಹಿತರೆ, ಈ ಒಂದು ಶೇಖರಣೆ ಮಾಡಿಟ್ಟಂಥ ಪೌಡ್ರನ್ನು ನಾವೇನು ಮಾಡಬೇಕಂದ್ರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಬಿಸಿ ನೀರಿನಲ್ಲಿ ಒಂದು ಅರ್ಧ ಅರ್ಧ ಚಮಚ ಸೇವಿಸ್ತಾ ಬಂದರೆ ಸಂಪೂರ್ಣವಾಗಿ ನಾವು ಏನು ಯೂರಿನ್ ಪಾಸ್ ಮಾಡಬೇಕಾದ್ರೆ ಉರಿ ಬರೋ ಅಂಥದ್ದು ಮತ್ತು ಕಿಡ್ನಿನಲ್ಲಿ ಇರ್ತಕ್ಕಂಥ ಕಲ್ಲು. ಸ್ನೇಹಿತರೆ, ಒಂದು ಸೆಂಟಿಮೀಟ್ರಿಗಿಂತ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಕೇಳಿ, ಒಂದು ಸೆಂಟಿಮೀಟ್ರಿಗಿಂತ ಕಡಿಮೆ ಇರತಕ್ಕಂಥ ಕಿಡ್ನಿನಲ್ಲಿರ್ತಕ್ಕಂಥ ಕಲ್ಲು ಈ ಒಂದು ನೆಗ್ಗಿಲ ಮುಳ್ಳನ್ನು ಬಳಸಿದ್ರೆ ಸಂಪೂರ್ಣವಾಗಿ ಒಂದು ಹದಿನೈದರಿಂದ ಇಪ್ಪತ್ತು ದಿವಸದಲ್ಲೇ ಕರಗಿ ಹೋಗ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚು ಜನಕ್ಕೆ ನಾವು ಕಂಡು ಬಂದಿದ್ದೀವಿ. ದಯವಿಟ್ಟು ಇದನ್ನು ಬಳಸಿ ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ಕೊಡ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ತುಂಬ ಮನೆಮದ್ದುಗಳನ್ನು ಮತ್ತು ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಆರೋಗ್ಯವನ್ನು ಸುಸ್ಥಿತಿಯನ್ನು ಇಟ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸಂಪೂರ್ಣವಾದ ವಿಡಿಯೋವನ್ನು ತೊಗೊಂಡು ಬರ್ತೀನಿ. ನಮಸ್ಕಾರ ವೀಕ್ಷಕರೇ.